ಪ್ರಸ್ತುತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೆಪಿಸಿಸಿ ಅಧ್ಯಕ್ಷ ಅಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇ. ವಿನಂತಿ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತು ವಿಧಾನ ಪರಿಷತ್ತಿನ ಚುನಾವಣೆ ಹತ್ತಿರ ಇದೆ. ವಿಧಾನ ಪರಿಷತ್ತಿನ ಅಲ್ಲಿ 11 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜದ ಮುಖಂಡರು, 3 ಬಾರಿ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ಮಹಾಪೌರರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿರ್ತಕ್ಕಂಥ ಸಮಾಜದ ಚಿಂತನೆ, ಒಂದು ಕೊಳಚೆ ನಿರ್ಮೂಲನೆ ರಾಜ್ಯದ ನಿಗಮದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಆಸಕ್ತಿ, ನಿಮಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಿದಂಥ ನಗರದ ಶಾಶ್ವತವಾಗಿ ಹಡ್ಸನ್ ಸರ್ಕಲಲ್ಲಿ ಕೆಂಪೇಗೌಡರ ಹೆಸರನ್ನು ಉಳಿಸುವಂಥ ಒಂದು ಟವರನ್ನು ನಿರ್ಮಾಣ ಮಾಡೋದಂಥ ಪಿ.ಆರ್. ರಮೇಶ್ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ರಾತ್ರಿನೂ ಸಹಿತ ಮುಖ್ಯಮಂತ್ರಿಗಳ ಗಮನವನ್ನು ಮೈಸೂರಿನಲ್ಲಿ ಸೆಳೆದಲಾಗಿದೆ, ನೇರವಾಗಿ ಮಾತಾಡಿದೆ. ಇವತ್ತು ನಮ್ಮ ಹೃದಯ ಭಾಗ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ನಮ್ಮ ಸಮಾಜದ ಮುಖಂಡರು ಈ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸವನ್ನು ತಮ್ಮ ಮುಖೇನ ಮಾಡ್ತಾ ಇದ್ದೀವಿ. ಇಂಥ ಒಬ್ಬ ನಮ್ಮ ಸಮಾಜದ ಕಳೆದ 23ರ ಸಾರ್ವತ್ರಿಕ ಚುನಾವಣೆಯಲ್ಲಿ ತಿಗಳರ ನಡಿಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ ಸನ್ಮಾನ್ಯ ಪಿ.ಆರ್. ರಮೇಶ್ ಅವರ ನೇತೃತ್ವದಲ್ಲೇ ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಈಗಿನ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ನಿಮ್ಮ ಸಮಾಜ ನಮ್ಮ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು, ಒಂದು ಸಂದೇಶ ಕೊಡಬೇಕು ಅಂತೇಳಿ ಕೋರಿದಾಗ ಸಮಾಜದ ಎಲ್ಲ ಮುಖಂಡರು ಚಿಂತನೆ ಮಾಡಿ ಪಿ.ಆರ್. ರಮೇಶ್ ಅವರ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡೋ ಮುಖೇನ ಇಡೀ ರಾಜ್ಯದಲ್ಲಿ ಬಹುಶಃ ಕಾಂಗ್ರೆಸ್ ಪರವಾಗಿ ನಮ್ಮ ಸಮಾಜ ನಿಂತಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಸುಸಂದರ್ಭದಲ್ಲಿ ನಿಮ್ಮ ಸಮಾಜಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತ ಕಾಲದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಆ ಸಮಾವೇಶದಲ್ಲಿ, ನಮ್ಮ ಸಮಾಜದ ಸಮಾವೇಶದಲ್ಲಿ ಮಾತು ಕೊಟ್ಟಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾ 4 ನಿಗಮ ಮಂಡಳಿಗಳನ್ನು ಕೊಡ್ತೀರಿ ಅಂತಕ್ಕಂಥ ಮಾತನ್ನೇ ಹೇಳಿದರು. ಉದಾಹರಣೆ, ತುಮಕೂರು ಜಿಲ್ಲೆ 11 ತಾಲೂಕಲ್ಲಿ ನಮ್ಮ ಸಮಾಜದ ಮತದಾರರ ಅಂತಿಮ ತೀರ್ಮಾನ. ಅಲ್ಲಿ ಎಷ್ಟು ಗೆದ್ದಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು, ತಾವು ಯೋಚನೆ ಮಾಡಬೇಕು. ರಾಮನಗರ ಜಿಲ್ಲೆ 4 ತಾಲೂಕು, ರಾಮನಗರ ಜಿಲ್ಲೆ 4 ವಿಧಾನಸಭಾ ಕ್ಷೇತ್ರ, 4 ವಿಧಾನಸಭಾ ಕ್ಷೇತ್ರದಲ್ಲಿ 2 ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ದಿದೆ, 3 ವಿಧಾನಸಭಾ ಕ್ಷೇತ್ರ, 4ರಲ್ಲಿ 3, ಒಂದು ಕನಕಪುರ, ಒಂದು ರಾಮನಗರ, ಒಂದು ಮಾಗಡಿ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ತುಮಕೂರು ಬಿಟ್ಟರೆ ಕೋಲಾರ. ಕೋಲಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ನೀವು ಬಂದು ನಿಲ್ಲಬೇಕು, ನಮಗೆ ಕೊಡ್ತಕ್ಕಂಥ ಸ್ಥಾನ ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಎಲ್ಲೇ ಮಂಜುನಾಥ್ ಅವರು ಅಲ್ಲಿದ್ದಾರೆ, ಅವರೇ ಬಿಟ್ಕೊಟ್ರು ಕೋಲಾರ ಅವತ್ತು ನಮ್ಮ ಸಮಾಜಕ್ಕೆ ಕೊಡ್ತಕ್ಕಂಥ, ನೀವು ಬರ್ತೀನಿ ಅಂದರೆ ಮುಖ್ಯಮಂತ್ರಿಗಳಿಗೆ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ರು. ಅಂಥ ಹೃದಯವಂತಿಕೆ ಇರ್ತಕ್ಕಂಥ ಈ ಸಮಾಜ, ನಮ್ಮ ಸಮಾಜ, ಆ ಸಮಾಜಕ್ಕೆ ಕೊಟ್ಟ ಮಾತಿನಂತೆ ಸರ್ವೇ ಜನ ಸುಖಿನೋ ಭವಂತು, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವರಿಗೆ ನಾವು ಮನವಿ ಮಾಡೋದಿಷ್ಟೇ. ಬೆಂಗಳೂರಲ್ಲಿ ವಿಶೇಷವಾಗಿ ತಿಗಳ ಸಮಾಜ ಅಂದರೆ ಧರ್ಮರಾಯ ಸ್ವಾಮಿ ಕರಗ, ಆ ಕರಗ ಇತಿಹಾಸ ಇರ್ತಕ್ಕಂಥ ಪ್ರಸಿದ್ಧವಾದಂಥ ನಗರ. ನಾವು ಇವತ್ತು ಕಬ್ಬನ್ ಪಾರ್ಕ್ ನಮ್ಮ ಸಮಾಜದ ನಮ್ಮದೇ ಜಾಗ, ವಿಧಾನಸೌಧ ನಮ್ಮದೇ ಜಾಗ, ಅಡಿಸನ್ ಸರ್ಕಲ್ನಲ್ಲಿ ಟವರ್ ಕೆಂಪೇಗೌಡರು ಶಾಶ್ವತ ಅವರ ಹೆಸರು ಉಳಿಬೇಕು, ಜಾತ್ಯತೀತವಾಗಿ ಮಾಡಿರ್ತಕ್ಕಂಥ ಪಿ ಆರ್ ರಮೇಶ್ ಅವರು ಕೆಂಪೇಗೌಡರ ಹೆಸರು ಉಳಿಸ್ಬೇಕು ಅಂತೇಳಿ ಆ ಟವರನ್ನು ಇವತ್ತು ಅಡಿಸನ್ ಸರ್ಕಲಲ್ಲಿ ಮಾಡಿದ್ದು ಅವರೇ, ಅವರ ಮೇಯರ್ ಆದಂಥ ಸಂದರ್ಭದಲ್ಲಿ ಮಾಡಿದ್ದಂಥದ್ದು. ಹೈಕೋರ್ಟ್ ಜಾಗ ನಮ್ಮದು, ಲಾಲ್ಬಾಗ್ ನಮ್ಮದು. ಇವತ್ತು ಹೇಳ್ಕೊಳಕ್ಕೆ ಇಷ್ಟೆಲ್ಲ ನಾವು ನಮ್ಮಿಂದ ಯಾವತ್ತೂ ತಿಗಳರ ನಡಿಗೆ, ಕಾಂಗ್ರೆಸ್ ನಡಿಗೆ ಇಲ್ಲಿವರೆಗಾಗಿ ಒಂದು ಪಕ್ಷಕ್ಕೆ ಸೀಮಿತವಾಗಿರಲಿಲ್ಲ ನಮ್ಮ ಸಮಾಜ. ನಿಮಗೆ ನ್ಯಾಯ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ಮನವರಿಕೆ ಮಾಡಿ ಕೊಟ್ಟ ಮೇಲೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ ಒಂದೆಲ್ಲ ಒಂದು ಪೂರಕವಾಗಿ ಹೌದು ಈ ಸರ್ಕಾರಕ್ಕೆ ನಾವು ಬೆಂಬಲ ಕೊಟ್ಟರೆ ನಮ್ಮ ಬಹುದಿನದ ಕನಸು ನೆನಸಾಗ್ತದೆ. ಯಾಕಂದ್ರೆ ಒಂದು ಉದಾಹರಣೆ ಒಂದೇ ಒಂದಿತ್ತು, ವಿಧಾನ ಪರಿಷತ್ ಸದಸ್ಯರು ಕೊಟ್ಟಿದ್ದಕ್ಕೆ MC Parimal ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದು ಬಿಟ್ಟರೆ ಇನ್ಯಾರೂ ನಮ್ಮಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರಲಿಲ್ಲ. ಮೆಲ್ಲ ನರೇಂದ್ರ ಬಾಬು ಅವರು ಶಾಸಕರಾಗಿದ್ದು ಬಿಟ್ಟರೆ ರಾಜಾಜಿನಗರದಲ್ಲಿ ಯಾರೂ ನಮಗೆ ಶಾಸಕರಾಗಿರಲಿಲ್ಲ. ಉದಾಹರಣೆ ತುಮಕೂರಲ್ಲಿ ಸೀಟನ್ನು ರೇವಣ ಸಿದ್ದಯ್ಯನವ್ರಿಗೆ ಕೊಡ್ತೀರಿ ಅಂತ ಹೇಳಿದ್ರು ನಮ್ಮವ್ರಿಗೆ. ಬೇಡ ಸರ್, ಯಾರು ಗೆಲ್ಲುವಂಥವ್ರಿಗೆ ನಮ್ಮ ಶಕ್ತಿ ಇನ್ನೂ ಗೆಲ್ಲುವಂಥದ್ದು ಕಡೆ ಕೊಟ್ಟರೆ ಪರವಾಗಿಲ್ಲ, ಆದರೆ ಮುಂಚಿತವಾಗಿ ಒಂದು 3 ತಿಂಗಳು ಮುಂಚಿತವಾಗಿ ನೀವು ಘೋಷಣೆ ಮಾಡಿದರೆ ನಾವು ಸಂಘಟಿತರಾಗ್ತಿದ್ವಿ, ನಾವು ಶಕ್ತಿಯುತರಾಗ್ತಿದ್ವಿ. 8, 10, 15 ದಿವಸದಲ್ಲೇ ನಾನೇನು ಚುನಾವಣೆ ಎದುರಿಸೋದು ಅಂತೇಳಿ ಧಾರಾಳತೆಯನ್ನು ಮೆರೆದಂಥ ಸಮಾಜ ಈ ಥರ ಉದಾಹರಣೆ ಸಾಕಷ್ಟಿದೆ. ಮಂಡ್ಯ, ಮೈಸೂರು, ಚಾಮರಾಜನಗರ, ಕೋಲಾರ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ, ಈ ಥರ ಎಲ್ಲ ಜಿಲ್ಲೆಯಲ್ಲೂ ಸಹಿತ ನಮ್ಮದೇ ಆದಂಥ ಸಮಾಜ ಭಾಳ ನಿರೀಕ್ಷೆಯಲ್ಲಿ 4 ನಿಗಮ ಮಂಡಳಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ. 4 ನಿಗಮ ಮಂಡಳಿಯಲ್ಲಿ ನಮ್ಮ ನಿಗಮ ಈಗಾಗಲೇ ಹಿಂದಿನ ಪ್ರಸ್ತುತ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ತಿಗಳರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದೆ, ಅದಕ್ಕೆ ಗೆಜೆಟು ಆಗಿದೆ, ಅದಕ್ಕೆ ಚಾಲನೆ ಕೊಡಬೇಕಷ್ಟೇ. ನೀವು ನಮ್ಮ ಸಮಾಜದವ್ರು ಯಾರನ್ನ ಮಾಡಿ, ತುಮಕೂರವ್ರು ಮಾಡ್ತೀರೋ, ಕೋಲಾರದವ್ರು ಮಾಡ್ತೀರೋ, ಬೆಂಗಳೂರು ಗ್ರಾಮಾಂತರ ಮಾಡ್ತೀರೋ, ರಾಮನಗರ ಜಿಲ್ಲೆ ಮಾಡ್ತೀರೋ, ಯಾರನ್ನಾದ್ರೂ ಸರಿ, ನಿಮ್ಮ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥ 25-30 ವರ್ಷಗಳಿಂದ ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತನ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಆಯ್ಕೆ ಮಾಡಿ ನಮ್ಮದು ಸ್ವಾಗತ ಇದೆ, ಅಭಿನಂದನೆ ಇದೆ. ಸಮಾಜ ನೀವು ಕೊಟ್ಟಂತೆ ನುಡಿಬೇಕು. ಇನ್ನು 3, ಅವತ್ತು ನೀವು ಘೋಷಣೆ ಮಾಡಿದಾಗ ನಮ್ಮ ನಿಗಮ ಆಗಿರಲಿಲ್ಲ. ನಮ್ಮ ಸರ್ಕಾರ ಬಂದರೆ ನಿಗಮ ಮಾಡಿ 100 ಕೋಟಿ ರೂಪಾಯಿ ಇಡ್ತೀವಿ ಅಂತ ಹೇಳಿದ್ರಿ. ನಿಗಮ ಈಗ ಆಗೋಗಿದೆ. ತಕ್ಷಣವೇ ವಿಧಾನ ಪರಿಷತ್ತಿನ ಸದಸ್ಯನ ಒಂದು ಸ್ಥಾನ ಈ 11ರಲ್ಲಿ ನಡೆಯುವಂಥ ಸ್ಥಾನದಲ್ಲಿ ಪಿ ಆರ್ ರಮೇಶ್ ಅವರಿಗೆ ಸಮಾಜಮುಖಿಯಾಗಿ ಜಾತ್ಯತೀತವಾಗಿ ಕೆಲಸ ಮಾಡಿರ್ತಕ್ಕಂಥ ನಿಮ್ಮ ಸಚಿವ ಮಂಡಲದ ಸದಸ್ಯರಲ್ಲೂ ಮನವರಿಕೆ ಇದೆ, ಪಕ್ಷದಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತರ ಕೆಲಸ ಮಾಡ್ಕೊಂಡು ಬಂದಿರೋದು ತಮ್ಮ ಗಮನದಲ್ಲಿದೆ. ತಾವೇ ನಿಮ್ಮ ಸಮಾಜದ ಒಂದು ಸಮಾವೇಶ ಮಾಡಿ ನಮಗೆ ಬೆಂಬಲ ಕೊಡಿ ಅಂತೇಳಿ ಕೇಳಿದಂಥ ಸಂದರ್ಭದಲ್ಲಿ ಸಮಾವೇಶ ಮಾಡಿರೋದು ತಮ್ಮ ಗಮನದಲ್ಲಿದೆ. ಈ ಎಲ್ಲವನ್ನು ಪರಿಗಣಿಸಿ ಇವತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರು, ನಮ್ಮ ಸಮಾಜ ಬೇಡಿಕೆ ಇಷ್ಟೇ, ಈ 11 ವಿಧಾನ ಪರಿಷತ್ತಿನ ಸ್ಥಾನದಲ್ಲಿ ನಮ್ಮ ಸಮಾಜಕ್ಕೆ, ಅದು ವಿಶೇಷವಾಗಿ ಪಿ ಆರ್ ರಮೇಶ್ ಅವ್ರಿಗೇನೆ ವಿಧಾನ ಪರಿಷತ್ ಸದಸ್ಯರನ್ನ ಕೊಡಿ, ನೇಮಕ ಮಾಡಿ, ಆಯ್ಕೆ ಮಾಡಿ ಅಂತ ಮನವಿ ಮಾಡೋದು ಒಂದು. ಇನ್ನೊಂದು ನಿಗಮ ನಮ್ಮ ಸಮಾಜದ ಈಗಾಗಲೇ ಆಗೋಗಿದೆ ಪ್ರಸ್ತುತ ಹಿಂದಿನ ಸರ್ಕಾರದಲ್ಲಿ. ಅದಕ್ಕೆ ನಮ್ಮ ಸಮಾಜದವ್ರನ್ನ ನೀವು ಯಾವ ಜಿಲ್ಲೆಯವ್ರನ್ನ, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ತುಮಕೂರಿನವ್ರು ಮಾಡ್ತೀರೋ ಯಾವ ಜಿಲ್ಲೆಯವ್ರು ಮಾಡ್ತೀರೋ ಗೊತ್ತಿಲ್ಲ, ಬೇಗ ತಕ್ಷಣ ನೇಮಕ ಮಾಡಿ. ನೇಮಕ ಮಾಡಿ 100 ಕೋಟಿ ರೂಪಾಯಿ ಹೇಳಿದ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವತ್ತಿನ KPCC ಅಧ್ಯಕ್ಷರು, ಇವತ್ತು ಉಪಮುಖ್ಯಮಂತ್ರಿಗಳು. ಬೇಡ ಸ್ವಾಮಿ, 50 ಕೋಟಿ ರೂಪಾಯಿ ಇಡಿ. ನೀವು ಹೇಳಿದ 100 ಕೋಟಿ ರೂಪಾಯಿ ನಾವು ನಿಮಗೆ ಅರ್ಧ ಕೊಟ್ಬಿಡ್ತೀವಿ, 50 ಕೋಟಿ ರೂಪಾಯಿ ಕೊಡಿ ಸಾಕು. ನಿಗಮದ ಅಧ್ಯಕ್ಷರು ಮಾಡಿ, 10-15 ಜನ ನಿರ್ದೇಶಕರನ್ನು ಮಾಡಿ, 50 ಕೋಟಿ ರೂಪಾಯಿ ಬೇಗ ಅದನ್ನು ಕಾರ್ಯೋನ್ಮುಖರಾಗಿ ಅಂತೇಳಿ 2 1. ಇನ್ನು ಮೂರರಲ್ಲಿ ನೀವು 4 ಹೇಳಿದರೆ ಮೂರನಲ್ಲಿ ಕೋಲಾರಕ್ಕೆ ಕೊಡ್ತೀರೋ, ರಾಮನಗರ ಜಿಲ್ಲೆಗೆ ಕೊಡ್ತೀರೋ, ಬೆಂಗಳೂರು ಗ್ರಾಮಾಂತರಕ್ಕೆ ಕೊಡ್ತೀರೋ, ಹಾಸನಕ್ಕೆ ಕೊಡ್ತೀರೋ, ತುಮಕೂರಿಗೆ ಕೊಡ್ತೀರೋ, ತುಮಕೂರಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಹೇಳಿದಿರಿ, ಆದ್ಯತೆ ನೀವು ಕೊಡ್ತೀರಾ ಅಂತ ವಿಶ್ವಾಸ ಇದೆ. ಆದರೆ ಬೇಗ ಕೊಡಿ. ಅದರಲ್ಲಿ ದುಡಿತಾ ಇದ್ದಾರೆ. ತುಮಕೂರಲ್ಲಿ ರೇವಣ ಸಿದ್ದನವ್ರು ಇರ್ಬೋದು, ಕೋಲಾರದಲ್ಲಿ ಎಲ್.ಎ. ಮಂಜುನಾಥ್ ಅವರು ಇರ್ಬೋದು, ರಾಮನಗರ ಜಿಲ್ಲೆಯಲ್ಲಿ ಶ್ರೀಕಾಂತ್ ಅವರು ಇರ್ಬೋದು, ಬೆಂಗಳೂರಿನಲ್ಲಿ ಸಿ ಮುನಿಯಪ್ಪನವ್ರು ಇರ್ಬೋದು, ಯಾರಾದರೂ ಇರ್ಬೋದು. ನಿಮ್ಮ ಪಕ್ಷದಲ್ಲಿ ನಾವ್ಯಾರು, ನಾನು ಇವಾಗ ಕೇಳ್ತಾ ಇರ್ತಕ್ಕಂಥ, ಇಲ್ಲಿ ಕೂತಿರ್ತಕ್ಕಂಥ ಮನವಿ ಮಾಡ್ತಾ ಇರೋದು ನಮಗೆ ಕೊಡಿ ಅಂತ ಕೇಳಕ್ಕೆ ಬಂದಿಲ್ಲ. ನಿಮ್ಮ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥ ಕಾರ್ಯಕರ್ತರಿಗೆ, ತಮ್ಮ ಪಕ್ಷದಲ್ಲಿ ದುಡ್ಕೊಂಬರ್ತಾ ಇರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರಿಗೆ ಕೊಡಿ ಅಂತೇಳಿ ಒಂದು ಮನವಿ ಮಾಡೋದಕ್ಕೆ ತಮ್ಮ ಮುಂದೆ ಬಂದಿದ್ದೀರಿ. ಹಿಂದೆ ಪ್ರಸ್ತುತ ಸರ್ಕಾರದಲ್ಲಿ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದು ತುಮಕೂರಿನಲ್ಲಿ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಪೀಠ ಪ್ರಾರಂಭ ಆಗಿದೆ. ಅದಕ್ಕೆ ಒಂದು 10 ಕೋಟಿ ರೂಪಾಯಿ ಇಟ್ಟು ನಮ್ಮ ಸಮಾಜದ ಶಿಕ್ಷಣಕ್ಕಾಗಿ, ಶೈಕ್ಷಣಿಕವಾಗಿ, ರಾಜಕೀಯಕ್ಕಾಗಿ ಮತ್ತು ನಮ್ಮ ಕಸುಬು ಏನಿದೆ, ತರಕಾರಿ ಬೆಳೆಯೋದಿರ್ಬೋದು, ಹೂವಿನ ವ್ಯಾಪಾರ ಇರ್ಬೋದು, ಅಡಿಕೆ ಇರ್ಬೋದು, ಎಲೆ ಇರ್ಬೋದು, ಈ ಥರ ನಾವು ಮಾಡ್ತಾ ಇರ್ತಕ್ಕಂಥ ಕುಲ ಕಸುಬಿಗೆ ಒಂದು ಅಧ್ಯಯನ ಶಾಸ್ತ್ರದ ಒಂದು ಪೀಠ ಏನು ಸ್ಥಾಪನೆ ಆಗಿದೆ, ಅದಕ್ಕೆ ಚಾಲನೆ ಕೊಡಿ. ಅದಕ್ಕೊಂದಷ್ಟು ಜನ ನೇಮಕ ಮಾಡಿ ನಿಗಮನ ಅಂತ ಕೇಳೋದು ಮುಖೇನ ಒಟ್ಟಾರೆ ನಮ್ಮ ಸಮಾಜಕ್ಕೆ ನೀವು ನುಡಿದಂತೆ ನಡಿಬೇಕು. ನಡೆಯುವಂಥ ವಿಶ್ವಾಸ ನಮಗಿದೆ. ಆದರೆ ಒಂದು ವರ್ಷ ಆಗೋಗಿದೆ. ಬೇರೆ ಎಲ್ಲ ಸಮಾಜದ ನಿಗಮಗಳಾದವು. ನಾನು ಯಾವ ಸಮಾಜದ ನಿಗಮದ ಬಗ್ಗೆ ಕಾಂಪಿಟೇಷನ್ ಇಲ್ಲ, ಆಕ್ಷೇಪಣೆಯೂ ಇಲ್ಲ. ನಮ್ಮ ಸಮಾಜ ಕಾಯ್ತಾ ಇದ್ದೀವಿ. ನಿಮ್ಮ ಆಶ್ವಾಸನೆ ಬೇಡಿಕೆ ಈಡೇರಿಸ್ತೀರಾ ಅಂತೇಳಿ ವಿಶ್ವಾಸದಿಂದ ನೋಡ್ತಾ ಇದ್ವಿ. ನಾವು ಕಳೆದ ಚುನಾವಣೆಗೆ ಮುಂಚಿತವಾಗಿ ಎಲ್ಲ ನಿಗಮದದ್ದು ನೇಮಕ ಮಾಡಿದ್ರಿ. ವಿಶ್ವಕರ್ಮ ಸಮಾಜ ನೇಮಕ ಮಾಡಿದ್ರಿ, ಉಪ್ಪಾರರ ಸಮಾಜ ನೇಮಕ ಮಾಡಿದ್ರಿ, ಮಡಿವಾಳ ಸಮಾಜ ನೇಮಕ ಮಾಡಿದ್ರಿ, ಕುರುಬರ ನಿಗಮದ ಸಮಾಜ ನೇಮಕ ಮಾಡಿದ್ರಿ, ನಮ್ಮ ಬ್ರಾಹ್ಮಣರ ಸಮಾಜ ನೇಮಕ ನಿಗಮದ ಮಾಡಿದ್ರಿ, ಒಕ್ಕಲಿಗರ ನಿಗಮದ ನೇಮಕ ಮಾಡಿದ್ರಿ, ವೀರಶೈವ ನಿಗಮದ ನೇಮಕ ಮಾಡಿದ್ರಿ, ವಾಲ್ಮೀಕಿ ಸಮಾಜದ ನೇಮಕ ಮಾಡಿದ್ರಿ, ಕುಂಬಾರರದ್ ಮಾಡಿದ್ರಿ. ತಿಗಳ ಸಮಾಜ ಯಾಕೆ ತಮಗೆ ಗಮನ ಬರಲಿಲ್ವೋ ನನಗೆ ಗೊತ್ತಿಲ್ಲ. ನಿಗಮ ಆಗಿತ್ತು, ಗೆಜೆಟಲ್ಲಿ ನೋಟಿಫಿಕೇಶನ್ ಆಗಿತ್ತು. ಅದಕ್ಕೆ ನಮ್ಮ ಸಮಾಜದಲ್ಲಿ ಯಾರನ್ನ ಒಬ್ಬರನ್ನ ಕಾಳಜಿ ಇರ್ತಕ್ಕಂಥದ್ದು, ತಮ್ಮ ಪಕ್ಷಕ್ಕೆ ನಿಷ್ಠೆ ಇರ್ತಕ್ಕಂಥದ್ದು, ಸಮಾಜದ ಬಗ್ಗೆ ಚಿಂತನೆ ಇರೋದು, ಸಮಾಜದ ಏಳಿಗೆಗಾಗಿ ಪ್ರತಿನಿತ್ಯ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಕಚೇರಿಗೆ ಅಲದಾಡ್ತಾ ಇರ್ತಕ್ಕಂಥ, ಓಡಾಡ್ತಾ ಇರ್ತಕ್ಕಂಥ ಕಾರ್ಯಕರ್ತರು ಯಾರು ಒಬ್ಬರು ನಮ್ಮ ಸಮಾಜದಲ್ಲಿ ಮುಖಂಡರು ತಮಗೆ ಗಮನ ಬರಲಿಲ್ವಾ ಅಂತ ನನ್ನ ಪ್ರಶ್ನೆ. ಆ ಒಂದು ನೋವನ್ನು, ಸಮಾಜದ ನೋವನ್ನು ತಮ್ಮ ಮುಂದೆ ಇಡೋದ್ರ ಮುಖೇನ ಈ ರಾಜ್ಯದ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಎಲ್ಲ ಮಂತ್ರಿವರ್ಯದವರು, ಎಲ್ಲ ತಾಲೂಕಿನ ಶಾಸಕರುಗಳು ತಾವು ನಮ್ಮ ಸಮಾಜದ ಸಹಕಾರವನ್ನು ತೆಗೆದುಕೊಂಡು ವಿಧಾನಸಭೆಗೆ ಬಂದಿದ್ದೀವಿ ಅಂತ ಏನಾದರೂ ನಿಮಗೆ ಮನಸ್ಸಿನಲ್ಲಿ ಅನಿಸಿದರೆ, ಏನಾದರೂ ನಿಮ್ಮ ಮನಸ್ಸಿಗೆ ನಾಟಿದ್ರೆ, ಏನಾದರೂ ಅವ್ರ ಋಣ ಇದೆ ಅಂತ ಹೇಳಿದ್ರೆ, ಆ ತಿಗಳ ಸಮಾಜದ ನಮ್ಮ ಮೇಲೆ ಋಣ ಇದೆ ಅಂತ ಏನಾದ್ರು ಅನಿಸಿದ್ರೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ತಾವು ಒತ್ತಾಯ ಮಾಡಿ 11ರಲ್ಲಿ ಒಂದು ಸ್ಥಾನ ನಾವು ಮಾತು ಕೊಟ್ಟಿದ್ದೀವಿ, ಅವ್ರಿಗೆ ಮೀಸಲಿಡಬೇಕು ಅನ್ನೋದೊಂದು ಇನ್ನೊಂದು 24 ಗಂಟೆ ಒಳಗಡೆ ಪಟ್ಟಿ ಹೋಗೋದ್ರೊಳಗಡೆ ಎಲ್ಲರಲ್ಲೂ ನಾನು ಕಾಂಗ್ರೆಸ್ಸಿನ ಶಾಸಕರಲ್ಲಿ, ಕಾಂಗ್ರೆಸ್ಸಿನ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ವಿಶೇಷವಾಗಿ ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇರತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಸಮಾಜದ ಸಮಾವೇಶ ಮಾಡಿ ಘೋಷಣೆ ಮಾಡಿದಂಥ ಸನ್ಮಾನ್ಯ DK Shivakumar ಅವರಲ್ಲಿ ವಿನಮ್ರತೆಯಿಂದ ಸಮಾಜದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀವಿ. ಮುಂದಿನ ದಿವಸ ಸಹಿತ ಈಗಾಗಲೇ ಒಂದು ವರ್ಷ ಕಳೆದಿದೆ, ಬರ್ತಕ್ಕಂಥ ಚುನಾವಣೆಗಳಿವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇನ್ನೂ ಚುನಾವಣೆ ಸ್ಥಳೀಯವಾಗಿದೆ. ಇವೆಲ್ಲ ಮನಗಟ್ಟು ಮನದಲ್ಲಿಟ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು, ನಮ್ಮ ಸಮಾಜಕ್ಕೆ ಒಂದು ಪ್ರಾತಿನಿಧ್ಯ ರಾಜಕೀಯವಾಗಿ ಕೊಡಬೇಕು ಅಂತೇಳಿ ಒಂದು ವಿಧಾನ ಪರಿಷತ್ತಿನ ಸದಸ್ಯರು ಪಿ ಆರ್ ರಮೇಶ್ ಅವ್ರಿಗೆ. ಇನ್ನು 4 ನಿಗಮ ಮಂಡಳಿ ನೀವೇ ಹೇಳಿದ್ರಿ, ಒಂದು ನಮ್ದಿಗಾಗಲೇ ನಮ್ಮ ಸಮಾಜಕ್ಕೆ ಅಂತಲೇ ಮೀಸಲಿದೆ. 4 ನಿಗಮ ಮಂಡಳಿಗಳನ್ನು ಈ 4 ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ತುಮಕೂರಿಂದ ಪ್ರಾರಂಭ ಆದರೆ ಕೋಲಾರದವರೆಗೂ ನೀವು ಯಾರನ್ನಾನ ಮಾಡಿ, ನಮ್ಮದೇನು ತಕರಾರಿಲ್ಲ. ಆ ಪಕ್ಷದ ಕಾರ್ಯಕರ್ತರಿಗೆ ಒಂದು ನ್ಯಾಯ ಕೊಟ್ಟಂಗಾಗುತ್ತೆ, ನಮ್ಮ ಸಮಾಜಕ್ಕೆ ಅವರು ಕೆಲಸ ಮಾಡ್ದಂಗಾಗುತ್ತೆ. ನಮ್ಮ ಸಮಾಜನೂ ಸಹಿತ ನಿಮಗೆ ನಿಮ್ಮ ಜೊತೆಯಲ್ಲಿ ಸಮಾವೇಶಕ್ಕೆ ಬಂದು ಕೈ ಜೋಡಿಸೋದಕ್ಕೆ ಒಂದು ತೃಪ್ತಿಕರವಾಗ್ತದೆ. ಮುಂದಿನ ದಿನದಲ್ಲಿ ಒಳ್ಳೆ ಬೆಳವಣಿಗೆನೂ ಅದು ಕಾಣ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ವಿನಂತಿಯನ್ನು ಮಾಡ್ತೀನಿ.
ಈಗ ನಾಯಕತ್ವವಿಲ್ಲದ ಸಮಾಜ ಯಾವುದಪ್ಪ ಈ ರಾಜ್ಯದಲ್ಲಿ ಅಂದರೆ ತಿಗಳ ಸಮಾಜ. ರಾಜಕೀಯ ಆಶಯ ಇಲ್ಲದಿರ್ತಕ್ಕಂಥ ಸಮಾಜ ಯಾವುದಪ್ಪ ಈ ರಾಜ್ಯದಲ್ಲಿ ಅಂದರೆ ಅದು ತಿಗಳ ಸಮಾಜ. ಎಲ್ಲ ರೀತಿಯಲ್ಲೂ ಅವಕಾಶ ವಂಚಿತವಾಗಿರ್ತಕ್ಕಂಥ ಸಮಾಜ ಯಾವುದಪ್ಪ ಈ ರಾಜ್ಯದಲ್ಲಿ ಅಂದರೆ ಅದು ತಿಗಳ ಸಮಾಜ. ಹಾಗಾಗಿ ಎಲ್ಲ ರೀತಿಯಲ್ಲೂ ಅವಕಾಶ ವಂಚಿತರಾಗಿರ್ತಕ್ಕಂಥ ಈ ಒಂದು ತಿಗಳ ಸಮಾಜದ ಕೂಗನ್ನ ಸರ್ಕಾರ ಮಟ್ಟಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ರೆ ಅದು ಯಾರಪ್ಪ ಅಂತ ಆಶ್ರಯ, ಯಾರ್ದು ಆಶ್ರಯ ನಮಗೆ ರಾಜಾಶ್ರಯ ಬೇಕಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಮಾಧ್ಯಮಾಧಿಪತಿಗಳಾಗಿದ್ದಂಥ ತಾವು, ತಮ್ಮ ಮೂಲಕದಿಂದ ಮಾತ್ರ ಸಾಧ್ಯ ನಮ್ಮ ಕೂಗನ್ನ ವಿಧಾನಸಭೆಗೆ, ವಿಧಾನ ಪರಿಷತ್ತಿಗೆ, ರಾಜ್ಯದ ಮುಖಂಡರಿಗೆ ತಿಳಿಸ್ಲಿಕ್ಕೆ, ಎಲ್ಲ ಪಕ್ಷದ ನಾಯಕರಿಗೆ ತಿಳಿಸ್ಲಿಕ್ಕೆ ನಮ್ಗೆ ಇರ್ತಕ್ಕಂಥ ಏಕೈಕ ಸಾಧನೆ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು ಹಾಗೂ ತಾವು ನಮ್ಮ ಈ ಒಂದು ಅವಕಾಶ ವಂಚಿತ ಸಮುದಾಯದ ಜೊತೆ ಕೈ ಜೋಡಿಸಿ ನಮ್ಮ ಸಮುದಾಯದ ಅಭಿವೃದ್ಧಿಗೆ, ನಮ್ಮ ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ತಾವೊಂದು ಅವಕಾಶ ಮಾಡಿ ಸಹಕಾರ ಕೊಡಬೇಕು ಅನ್ನೋ ಮನವಿನ ತಮಗೂ ನಾನು ಹೇಳ್ತಾ, ಈಗಾಗಲೇ ಪಿ ಆರ್ ರಮೇಶ್ವರನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ MLC ಮಾಡಲೇಬೇಕು. ಯಾಕಂದರೆ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯ ಇಡೀ ರಾಜ್ಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷವಾಗಿ ಅತ್ಯಂತ ಬಹುಮತದಿಂದ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಹರಡಿರ್ತಕ್ಕಂಥ ನಮ್ಮ ಸಮುದಾಯದ ಎಲ್ಲ ಬಾಂಧವರು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗಾಗಿ ಆ ಸಮುದಾಯದ ಬಗ್ಗೆ ತಮಗೆ ಅತ್ಯಂತ ಹೆಚ್ಚಿನ ಕಾಳಜಿ ಇರಲಿ. ಆ ಸಮುದಾಯ ಅವಕಾಶ ವಂಚಿತ ಸಮುದಾಯ ಅನ್ನೋ ಒಂದು ಮಾತನ್ನು ಸಹ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ, ವಿಶೇಷವಾಗಿ ಬಿಜೆಪಿ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರದಲ್ಲಿದ್ದಾಗೂ ಸಹ ಯಾವುದೇ ರೀತಿಯ ಸಹಾಯ ನಮ್ಮ ಸಮುದಾಯಕ್ಕೆ ಆಗಲಿಲ್ಲ. ಈಗಾಗಲೇ ನಮ್ಮಲ್ಲಿರ್ತಕ್ಕಂಥ ಹಿರಿಯ ಮುಖಂಡರು, ನಮ್ಮ ಮಹಾ ತಿಗಳ ಕ್ಷತ್ರಿಯ ಮಹಾಸಭಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು 2 ಬಾರಿ BPMP ಸದಸ್ಯರಾಗಿದ್ದರು. ಒಮ್ಮೆ ಅಪೋಸಿಷನ್ ಲೀಡರ್ ಆಗಿದ್ರು ಆಕ್ಚುಲಿ, ಮತ್ತೆ ಅಪೋಸಿಷನ್ ಚೇರ್ಮನ್ ಆಗಿದ್ರು, ಆಮೇಲೆ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗಿದ್ರು ಅವರು. ಮತ್ತೆ ಮೇಯರ್ ಸ್ಥಾನ ವಂಚಿತರು ಅವರು, ಆಲ್ಮೋಸ್ಟ್ ಮೇಯರ್ ಸ್ಥಾನ ಸಿಗಬೇಕು ಅಂತಿದ್ರು, ಆದರೆ ಸಿಗ್ಲಿಲ್ಲ.
ಹಾಗಾಗಿ ಅತ್ಯಂತ ಹಿರಿಯ ಬಿಜೆಪಿ ನಾಯಕರಲ್ಲಿ ಒಬ್ಬರು ಅಂದರೆ ನಮ್ಮ ಸಮುದಾಯದ ಶ್ರೀ ಬಸವರಾಜರವರು. ಹಾಗಾಗಿ ಅವ್ರಿಗೂ ಈ ಬಾರಿ ಒಟ್ಟು ಎಲ್ಲ ಪಕ್ಷಗಳಿಗೆ ಸೇರಿ 11 ಸ್ಥಾನ ಬಂದಿದೆ ವಿನಃ ಕಾಂಗ್ರೆಸ್ ಒಂದೇ ಪಕ್ಷಕ್ಕೆ ಏನು ಬಂದಿಲ್ಲ. ಹಾಗಾಗಿ 11 ಸ್ಥಾನದಲ್ಲಿ ಬಿಜೆಪಿ ಪಕ್ಷಕ್ಕೆ ಬರ್ತಕ್ಕಂಥ ಕೋಟಾದಲ್ಲಿ ಸನ್ಮಾನ್ಯ ಶ್ರೀ ಎಚ್ ಆರ್ ನಮ್ಮ ಎ ಬಸವರಾಜರವರನ್ನು MLC ಆಗಿ ಮಾಡಬೇಕು. ಅವರು ಸಹ ಈ ಒಂದು ಶೋಷಿತ ಸಮಾಜಕ್ಕೆ, ಅವಕಾಶ ವಂಚಿತ ಸಮಾಜಕ್ಕೆ ಬಿಜೆಪಿ ಪಕ್ಷದವರು ಸಹ ನ್ಯಾಯ ಕೊಡುವ ಮೂಲಕ, ಯಾಕಂದರೆ ಬಿಜೆಪಿ ಪಕ್ಷಕ್ಕೂ ನಮ್ಮ ಸಮುದಾಯ ಈ ರಾಜ್ಯದಲ್ಲಿ ಎಲ್ಲ ಕಡೆಗಳು ಸಹಾಯ ಮಾಡಿದೆ. ಆದರೆ ಯಾವುದೇ ಪಕ್ಷಗಳು ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಕೊಡಲು ವಿಫಲರಾಗಿದ್ದಾರೆ, ನ್ಯಾಯ ಸಿಗಲಿಲ್ಲ. ಅತ್ಯುತ್ತಮವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ನಾಯಕರಿದ್ದು ಸಹ ಅವರಿಗೆ ನ್ಯಾಯ ಸಿಗಲಿಲ್ಲ. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳಿಗೆ ಮುಂದೆ ಎಲ್ಲ ಪಕ್ಷಗಳು ಗೆಲ್ಲಿಸಲು ಈಗಾಗಲೇ ಆಡಳಿತಾರೂಢ ಪಕ್ಷದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ MLC ಸ್ಥಾನ, 4 ನಿಗಮ ಮಂಡಳಿ ಸ್ಥಾನಗಳನ್ನು ನೀಡಬೇಕು. ನೀಡಿ ನಮ್ಮ ಸಮುದಾಯದ ಮತದಾರನ ಉತ್ತೇಜನ ನೀಡಿ ಮುಂದೆ ಬರುವ ಕಾಲದಲ್ಲಿ ಈ ಒಂದು ಸಮೂಹ ಪಕ್ಷದ ಹಿಂದೆ ನಿಲ್ಲೋರಾಗಬೇಕು. ಮತ್ತು ನಮ್ಮ ಬಿಜೆಪಿ ಪಕ್ಷದಲ್ಲಿರುವ ಮುಖಂಡರಿಗೆ ನಾನು ಸಹ ಅದು ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ, ಆರ್ ಅಶೋಕ್ರವರಲ್ಲಿ, ವಿಜೇಂದ್ರ ಅವರಲ್ಲಿ, ಸಂತೋಷ್ಜಿರವರಲ್ಲಿ, ಇವರೆಲ್ಲರಲ್ಲಿ ಸಹ ನಾನು ಸಹ ವೈಯಕ್ತಿಕವಾಗಿ ಸಮುದಾಯದ ಮೂಲಕ ಕೋಲಾರ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷನಾಗಿ, ಮಹಾಸಭಾದ ಒಂದು ಈ ರಾಜ್ಯ ಮುಖಂಡನಾಗಿ ನಾನು ಹೇಳ್ತಾ ಇರೋದಿಷ್ಟೇ, ನಮ್ಮ ಬಸವರಾಜ್ ಅವ್ರಿಗೂ ಸಹ ಈ ಬಂದಿರತಕ್ಕಂಥ 11 MLC ಸ್ಥಾನಗಳಲ್ಲಿ ಒಂದು ಸ್ಥಾನವನ್ನು ಕೊಟ್ಟು ಈ ಅವಕಾಶ ವಂಚಿತ ಸಿಗಲ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು, ರಾಜಕೀಯ ಆಶ್ರಯವನ್ನು ಕೊಡಬೇಕು ಅಂತೇಳಿ ನಾನು ಸಹ ಈ ವೇದಿಕೆ ಮೂಲಕ ತಮ್ಮ ಮೂಲಕ ಈ ಒಂದು ಬಿಜೆಪಿ ಪಕ್ಷವನ್ನು ಆಗ್ರಹ ಪಡಿಸ್ತಾ ಇದ್ದೇನೆ. ವಂದನೆಗಳು.
ಅದು ಮನಸ್ಸಿಗೆ.